ಇಸ್ರೇಲ್ ಇರಾನ್ ನಡುವಿನ ಯುದ್ಧ ಪರಿಸ್ಥಿತಿಯಿಂದ ಆತಂಕ ಎದುರಿಸುತ್ತಿರುವಾಗ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ನವಿಲಹಳ್ಳಿ ಮಠದಕೊಪ್ಪಲು ಗ್ರಾಮದಿಂದ ಕೆಲಸಕ್ಕಾಗಿ ಇಸ್ರೇಲ್ಗೆ ತೆರಳಿರುವ 15 ಮಂದಿ ಕನ್ನಡಿಗರು ಸುರಕ್ಷಿತವಾಗಿದ್ದಾರೆ. 5 ಮಹಿಳೆಯರು ಮತ್ತು 10 ಪುರುಷರು ಇಸ್ರೇಲ್ನಲ್ಲಿ ಇದ್ದಾರೆ. ಸೈರನ್ ಶಬ್ದ, ಮಿಸೈಲ್ ಗದ್ದಲ ನಡುವೆಯೂ ನಾವು ಸುರಕ್ಷಿತವಾಗಿದ್ದೇವೆ. ದಿನಕ್ಕೆ 1 ಗಂಟೆ ಮಾತ್ರ ಕೆಲಸ ಮಾಡುತ್ತೇವೆ. ಸೈರನ್ ಬಂದೊಡನೆ ಬಂಕರ್ಗೆ ಹೋಗುತ್ತೇವೆ. ಆತಂಕಕ್ಕೆ ಅಂತರವಿಲ್ಲ ಎಂದು ಅಲ್ಲಿಂದ ಸುಜಾತ ಪತಿ ಸಬಸ್ ರಾಯಪ್ಪ ಮಾಧ್ಯಮಕ್ಕೆ ತಿಳಿಸಿದರು.
ಮಿಸ್ಸಸ್ ಸುಮಾರು ಒಂದು 12 ವರ್ಷದಿಂದ ಅಲ್ಲಿ ಇಸ್ರೇಲಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅಂದರೆ ನಾವು ಡೈಲಿ ಫೋನ್ ಮಾಡಿ ವಿಚಾರಿಸ್ಕೊತಾ ಇರ್ತೀವಿ. ಡೈಲಿ ಒಂದು 5 ಸಾರಿ, ಒಂದು 6 ಸಾರಿ ಫೋನ್ ಮಾಡ್ತಾ ಇರ್ತೀವಿ. ಈಗ ಮೊನ್ನೆ ರಾತ್ರಿ ಸಹ ಫೋನ್ ಮಾಡಿದಾಗ ನಾವು ಟಿವಿನಲ್ಲಿ ನೋಡಿದಾಗ ನಮಗೊಂದು ಸ್ವಲ್ಪ ಭಯ ಆದಂಗೆ ಆಯಿತು. ಇದು ಯುದ್ಧದ ತೀವ್ರತೆ ಜಾಸ್ತಿ ಆಯ್ತೈತೆ ಮತ್ತು ಇಸ್ರೇಲ್ಗೆ ಮತ್ತು ಇರಾನ್ಗೆ. ಅವಾಗ ಅವ್ರು ಹೇಳಿದ್ರು, ಇಲ್ಲ ನಮ್ಮ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಾವು ಚೆನ್ನಾಗಿ ಸೇಫ್ ಆಗಿದ್ವಿ, ಚೆನ್ನಾಗಿದ್ವಿ, ನಮ್ಮ ಬಗ್ಗೆ ಏನು ಯೋಚನೆ ಮಾಡಬೇಡಿ ಅಂತ ಹೇಳಿದರು. ಅದಕ್ಕಾಗಿ ಇನ್ನೇನಾದರೂ ಈಗ ಟಿವಿ ನೋಡ್ತಿರ್ಬೇಕಾದ್ರೆ ಇದು ಯುದ್ಧ, ಅವರು ಶಾಂತಿಗೆ ಎರಡು ಶಾಂತಿಗೆ ಒಪ್ತಾ ಇಲ್ಲ. ಇನ್ನೇನಾದರೂ ಜಾಸ್ತಿ ಯುದ್ಧ ವಿಕೋಪಕ್ಕೆ ಹೋದರೆ ಅಂಥ ಸಂದರ್ಭದಲ್ಲಿ ಅವರ ಕರೆ ತರೋದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ನಮ್ಮವರೆಲ್ಲರನ್ನೂ ಸೇಫಾಗಿ ಕರ್ಕೊಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ ಅಷ್ಟೇ ಸರ್.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಸಬಾಸ್ ಅಂತ ಹೇಳಿ, ಇಲ್ಲೇ ನವಿಲಹಳ್ಳಿ ಗ್ರಾಮಸ್ಥ.
ನಿಮ್ಮ ಹೆಸರು?
ಅನ್ಸಿಲಾ ರಾಣಿ ಎಂಬುವರು ಗಂಡನೊಂದಿಗೆ ವಿಡಿಯೋ ಕಾಲ್ ಮೂಲಕ ಮಾಹಿತಿಯನ್ನ ಪಡೆದು ಇಸ್ರೇಲ್ ಸರ್ಕಾರ ಸುರಕ್ಷತೆ ಒದಗಿಸುತ್ತದೆ, ಯಾರೂ ಆತಂಕ ಪಡುವ ಅಗತ್ಯವಿಲ್ಲ ಎಂದು ತಿಳಿಸಿದರು.
ಒಂದು ನಿಮಿಷ.
ಸರ್, ನಾನಿರೋದು ಅಶ್ಡೋದ್ ಅಂತ ಏರಿಯಾ, ಏರಿಯಾ 3.
ಹಾಂ ಮೇಡಮ್.
ನಾವಿರೋ ಪ್ಲೇಸ್ ಅಲ್ಲಿ ಏನು ತೊಂದರೆ ಆಗಿಲ್ಲ ಇದುವರೆಗೂ. ಅಂದ್ರೆ ಸೈರನ್ ಆಗುತ್ತೆ. ಸೈರನ್ ಆದಾಗ ಅದು ರೆಡ್ ಅಲರ್ಟ್ ಮೆಸೇಜ್ ಮೊಬೈಲಿಗೆ ಬರುತ್ತೆ.
ಹಾಂ.
ಬಂದ ಕೂಡಲೇ ನಾವು ಬಾಂಬ್ ರೂಮಿಗೆ ಹೋಗ್ತೀವಿ, ಶೆಲ್ಟರ್ ಅಂತ ಹೇಳ್ತಾರಲ್ಲ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಒಂದು 20 ನಿಮಿಷ, ಒಂದ್ ಅರ್ಧ ಗಂಟೆ ಕುತ್ಕೊಂಡು ವಾಪಸ್ ಬಂದ್ಬಿಡ್ತೀವಿ ನಮ್ ನಮ್ಮ ರೂಮ್ಗಳಿಗೆ. ಏನು ಆತಂಕ ಆಗಂತದ್ ಏನು ತೊಂದರೆಗಳಾಗಿಲ್ಲ ನಾನಿರೋ ಪ್ಲೇಸ್ ಅಲ್ಲಿ.
ಈಗ ಅಲ್ಲಿ ಈಗ ಅಲ್ಲೂ ನಿಮಗೂ ಸೈರನ್ ಬರ್ತಿದೆಯಾ ಮೇಡಮ್? ಸೈರನ್ ಬರುತ್ತಾ ಅಲ್ಲೂ? ಅಲ್ಲೂ ಸೈರನ್ ಬರುತ್ತಾ ನೀವಿರೋ?
ಸೈರನ್ ಆಗುತ್ತೆ ಸರ್, ಸೈರನ್ ಆಗುತ್ತೆ.
ಯಾವ ಏರಿಯಾದಲ್ಲಿದ್ದೀರಾ?
ಹಾಂ ಹಾಂ.
ಸೈರನ್ ಆಗುತ್ತೆ, ಪ್ಲಸ್ ಮೊಬೈಲಿಗೆ ಮೆಸೇಜ್ ಕೂಡ ಬರುತ್ತೆ.
ಓಕೆ, ಅದು ನಿಮಗೆ ಅಲ್ಲಿ
ಹಾ, ಎಲ್ಲರ ಮೊಬೈಲ್ಗೂ ಮೆಸೇಜ್ ಬರುತ್ತೆ.
ಈಗ ಬಾಂಬ್ ಶೆಲ್ಲಿಂಗ್ ಆಗೋದು ನಿಮ್ಗೆ ಏನಾದ್ರು ಗೊತ್ತಾಗುತ್ತಾ? ದೂರದಲ್ಲಿ ಆಗೋದು ಕೇಳುತ್ತಾ ಅಥವಾ ಏನಾದ್ರು ಗೊತ್ತಾಗುತ್ತಾ ಏನು ಅಂತ?
ಸರ್, ಬಾಂಬ್ ರೂಮ್ ಒಳಗಡೆ ಇರುವಾಗ ಅದು ಏನಾದ್ರೂ ಹತ್ರದಲ್ಲಿ ನಮ್ಗೆ ಅದು ಬಾಂಬ್ ಬ್ಲಾಸ್ಟ್ ಆಗೋದಾದ್ರೆ ಸೌಂಡ್ ಕೇಳುತ್ತೆ.
ಹಾಂ.
ದೂರದಲ್ಲಾದ್ರೆ ಏನು ಕೇಳಿಸಲ್ಲ.
ಈಗ ನೀವಿರೋದು ಏರಿಯಾ ಎಲ್ಲಿ ಮೇಡಮ್ ಇಸ್ರೇಲಲ್ಲಿ?
ನಾನಿರೋದು ಏರಿಯಾ ಟೆಲ್ ಅವೀವಿಂದ ಮೇನ್ ಸಿಟಿ ತೆಲವಿಯಿಂದ 1 ಅವರ್ ಆಗುತ್ತೆ ನಾವಿರೋ ಪ್ಲೇಸಿಗೆ.
ಹಾಂ. ಒನ್ ಅವರ್.
ಹೌದು.
ಬಟ್ ನಿಮಗೆ ಕಾಣಿಸುತ್ತೆ, ಇದೆಲ್ಲ ಕಾಣಿಸುತ್ತಾ? ಶೆಲ್ ದಾಳಿ ಆಗ ದೂರದಲ್ಲಿ ಆಗೋ ಯುದ್ಧಗಳ ಇದು ಇದೆಲ್ಲ?
ಸರ್, ನೋಡ್ತೀವಿ, ರಾಕೆಟ್ ಎಲ್ಲ ಹೋಗೋದೆಲ್ಲ ನೋಡ್ತೀವಿ. ಅಂದ್ರೆ ಏನ್ ತೊಂದ್ರೆ ಇಲ್ಲ ಸರ್, ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಈಗ. 3 ಇಯರ್ಸ್ ಆಯ್ತಲ್ಲ.
ಹಾಂ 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 ಹಾಂ. ಭಯ ಏನು ಈಗ ಇದಿಲ್ಲ.
ಹಲೋ.
ಈಗ ಸದ್ಯದ ನಿಮ್ಮ ಪರಿಸ್ಥಿತಿ ಓಕೆ, ಅಲ್ಲಿ ನೀವಿರೋ ಜಾಗ ಸೇಫ್ ಇದೆ. ನೀವಿರೋ ಜಾಗ ಓಕೆನಾ ಅಂತ, ಸೇಫ್ ಇದೆ ಅಂತ.
ಹೌದೌದು ಸರ್, ನಾವಿರೋ ಪ್ಲೇಸ್ ಅಲ್ಲಿ ಏನು ತೊಂದ್ರೆ ಇಲ್ಲ. ಸೈರನ್ ಆಗುತ್ತೆ, ಬಾಂಬು ಬ್ಲಾಸ್ಟ್ ಆಗುತ್ತೆ, ಆ ಕಡೆ ಎಲ್ಲ ತೆಲವಿಲೆಲ್ಲ ಆಗೋದೆಲ್ಲ ನಾವು ನ್ಯೂಸ್ ಅಲ್ಲಿ ನೋಡ್ತೀವಿ.
ಹಾಂ.
ಬಟ್ ರಾಕೆಟ್ ಹೋಗೋದು ಬರ್ತೆಲ್ಲ ನಾವು ನೋಡ್ತೀವಿ. ಆದ್ರೆ ಅಂತದೇನು ಹೆದರ್ಕೊಳ್ಳೋ ಅಂತದ್ದೇನಿಲ್ಲ ಸರ್, ಎಲ್ಲದಕ್ಕೂ ಸೇಫ್ಟಿ ಇದೆ.
Okay okay madam. ಈಗ ಫ್ಲೈಟ್ ಎಲ್ಲ ಏನು ಬರಬೇಕು ಅಕಸ್ಮಾತ್ ಅಂದರೆ ಅವರಿಗೆಲ್ಲ ಅವಕಾಶ ಇದೆಯಾ?
ಸರ್, ಎಲ್ಲ ಆಲ್ಮೋಸ್ಟ್ ಎಲ್ಲ ಬಂದ್ ಮಾಡಿದ್ದಾರೆ ಸರ್. ಎಂಬೆಸಿ ಬಂದ್ ಮಾಡಿದ್ದಾರೆ, ಸ್ಕೂಲ್ಗಳು ಬಂದ್ ಮಾಡಿದ್ದಾರೆ, ಮತ್ತೆ ಸೂಪರ್ ಮಾರ್ಕೆಟ್ ಎಲ್ಲ ಸ್ವಲ್ಪ ಸ್ವಲ್ಪ ಓಪನ್ ಇದೆ.
ಹಾಂ ಹಾಂ ಹಾಂ.
ಮತ್ತೆ ಎಲ್ಲ ಬಂದಿದೆ ಸರ್, ನಿಮಗೆ ಗೊತ್ತಿರೋ ಅಂತ ವಿಚಾರಗಳೇ ಆಲ್ಮೋಸ್ಟ್ ಎಲ್ಲ ಬಂದಿದೆ.
Okay okay, thank you madam, thank you.
Okay, bye bye.
Thank you sir, thank you.
ಬಿಡಿ ಬಿಡಿ ಬಿಡಿ.
ಇಲ್ಲಿ ಕೊಟ್ಟೆ ನೋಡಿ.